ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಆತ್ಮವಿಶ್ವಾಸ ನಿಮ್ಮ ಯಶಸ್ಸಿಗೆ ಕಾರಣ ಆಗುತ್ತೆ. ಉದ್ಯಮದಲ್ಲಿ ಹೊಸ ತಂತ್ರಗಳನ್ನ ಅಳವಡಿಸಿಕೊಳ್ಬಹುದು. ಆರೋಗ್ಯದ ಕಡೆಗೆ ಸ್ವಲ್ಪ ಕಾಳಜಿ ವಹಿಸಿ. ವೃಷಭ ರಾಶಿ. ಆರ್ಥಿಕ ಲಾಭಕ್ಕೆ ಅನುಕೂಲಕರ ದಿನ. ಪ್ರೀತಿಯ ಸಂಬಂಧದಲ್ಲಿ ಶಾಂತಿ ಮತ್ತು ಸಂತೋಷ. ಸ್ನೇಹಿತರು ನಿಮಗೆ ಸಹಾಯ ಮಾಡುತ್ತಾರೆ. ಮಿಥುನ ರಾಶಿ. ಹೊಣೆಗಾರಿಕೆಗಳನ್ನು ನಿಭಾಯಿಸಲು ಸಮಯ ಸರಿಯಾಗಿಲ್ಲ. ಕೌಟುಂಬಿಕ ವಿಚಾರದಲ್ಲಿ ಚಿಂತೆಗೆ ಒಳಗಾಗುವ ಸಾಧ್ಯತೆ. ಇತರರ ಅಭಿಪ್ರಾಯಗಳನ್ನ ಪರಿಗಣಿಸಬೇಕು. ಕಟಕ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಗಮನ ಅಗತ್ಯ. ಮನೆಯವರೊಂದಿಗೆ ಹೆಚ್ಚಿನ ಸಮಯ ಕಳೆಯುವ ಸಾಧ್ಯತೆಗಳಿವೆ. ಹೊಸ ಪ್ರಪಂಚದೊಂದಿಗೆ ಪರಿಚಯ ಆಗುತ್ತದೆ. ಸಿಂಹರಾಶಿ. ಶಾರೀರಿಕ ಶಕ್ತಿ ಹೆಚ್ಚಾಗಿದ್ದು ಕೆಲಸಗಳಲ್ಲಿ ಹೆಚ್ಚು ಚಟುವಟಿಕೆ ಪ್ರದರ್ಶಿಸುತ್ತೀರಿ. ನಿಮ್ಮ ಸಮರ್ಥತೆಗೆ ಮನಸ್ಸಿನಲ್ಲಿ ಸಂತೋಷ ಆಗುತ್ತೆ. ಕನ್ಯಾ ರಾಶಿ. ಹಣಕಾಸಿನ ಲಾಭಗಳಿಗೆ ಹೊಸ ಪ್ರಾಜೆಕ್ಟ್ಗಳನ್ನು ಆರಂಭಿಸಲು ಸಮಯ ಚೆನ್ನಾಗಿರುತ್ತದೆ. ಕೌಟುಂಬಿಕ ಹರ್ಷ ಇರುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರ ವಹಿಸಿ. ತುಲಾರಾಶಿ. ನಿಮ್ಮ ನಿರ್ಣಯ ಇತರರಿಗೆ ಸಹಾಯ ಆಗಬಹುದು. ಆಪ್ತರೊಂದಿಗೆ ಸಮಯ ಕಳೆಯುವ ದಿನ. ಶುಭ ಕಾರ್ಯಗಳ ನಿಮಿತ್ತ ನಿಗದಿತ ಯೋಜನೆಗಳು ತಯಾರಾಗಬಹುದು. ವೃಶ್ಚಿಕ ರಾಶಿ. ಶುಭ ಕಾರ್ಯಕ್ಕೆ ಒಳ್ಳೆಯ ಸಮಯ. ಆರೋಗ್ಯದಲ್ಲಿ ಉತ್ತಮ ಸುಧಾರಣೆ. ಸಾಮಾಜಿಕವಾಗಿ ಒಳ್ಳೆಯ ಹೆಸರು ಇದೆ. ಧನುಸು ರಾಶಿ. ಹೊರಗಿನ ಕೆಲಸಗಳಲ್ಲಿ ಯಶಸ್ಸು. ಆರ್ಥಿಕ ಪರಿಸ್ಥಿತಿಯನ್ನು ಗಮನಿಸಿಕೊಳ್ಳಿ. ಮನೋಸ್ಥಿತಿಯನ್ನು ಸಮತೋಲನದಿಂದ ನಿಭಾಯಿಸಿ. ಮಕರ ರಾಶಿ. ಕುಟುಂಬದಲ್ಲಿ ಸ್ನೇಹ ಭಾವ ಹೆಚ್ಚಾಗುತ್ತೆ. ಆದಾಯದಲ್ಲಿ ಏರಿಕೆ. ಆರೋಗ್ಯದ ದೃಷ್ಟಿಯಿಂದ ಹಗುರವಾದ ಸಮಸ್ಯೆಗಳು ಬಂದು ಹೋಗಬಹುದು. ಕುಂಭರಾಶಿ. ವೃತ್ತಿಪರ ಸಮಸ್ಯೆಗಳನ್ನ ಪರಿಹರಿಸಲು ಪ್ರಯತ್ನಶೀಲರಾಗಿರಿ. ಶಾಂತಿ ಕಾಪಾಡೋದು ಮುಖ್ಯ. ಸ್ನೇಹಿತರಿಂದ ಆರ್ಥಿಕ ನೆರವು ಸಿಗುತ್ತದೆ. ಕೊನೆಯದಾಗಿ ಮೀನರಾಶಿ. ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ ಇದೆ. ಸಹೋದ್ಯೋಗಿಗಳಿಂದ ಒತ್ತಡದ ನಿರ್ವಹಣೆ. ಮನೆಯಲ್ಲಿ ಪ್ರೀತಿ ಮತ್ತು ಸಮಾಧಾನ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.